ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Mamatha Mysore. Welcome to my channel. ನಾನು ಇವತ್ತು ಏನಂತ ಹೇಳಿದ್ರೆ, JDSನ ಜನರಲ್ ಸೆಕ್ರೆಟ್ರಿ ಆದಂತಹ ರೋಷನ್ ರವರ ಮಗನ ಮದುವೆ ಬಹಳ ವಿಜೃಂಭಣೆಯಿಂದ ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಡೆಯಿತು. ಈ ಮದುವೆ ಸಮಾರಂಭಕ್ಕೆ ನಮಗೂ ಸಹ ಆಮಂತ್ರಣ ಬಂದಿತ್ತು. ಈ ಮದುವೆಗೆ ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲರೂ ಹೋಗಿದ್ವಿ. ಆಗ ಏನಂತ ಹೇಳಿದ್ರೆ, shringar palace ಯಾವ ಥರ ಇದೆ ಮತ್ತು ಅಲ್ಲಿ ಯಾವ ರೀತಿಯ ಅರೇಂಜ್ಮೆಂಟ್ ಮಾಡಿದರು ಅನ್ನೋದನ್ನು ಇದರಲ್ಲಿ ನೋಡ್ಬೋದು. ಮತ್ತು ಈ ವಿಶೇಷವಾದ ಒಂದು ಇದು ನಾನು ಯಾಕೆ ವಿಡಿಯೋ ಮಾಡಿದ್ದೀನಿ ಅಂತ ಹೇಳಿದ್ರೆ, ಈ ಒಂದು ಮದುವೆಗೆ ವಿಶೇಷವಾದಂತಹ ವ್ಯಕ್ತಿಗಳಾದಂತಹ ಮಾಜಿ ಪ್ರಧಾನಿಗಳಾದಂತಹ HD Deve Gowda ಅವರು ಬಂದಿದ್ದರು. ಮತ್ತು ಅದರ ಜೊತೆಗೆ ಅವರ ಕುಟುಂಬದವರಾಗಿರ್ಬೋದು ಅಥವಾ ಕುಮಾರಸ್ವಾಮಿ ಆಗಿರ್ಬೋದು, ಪ್ರತಿಯೊಬ್ಬರೂ ಸಹ ಅವರ ಕುಟುಂಬಸ್ಥರು ಎಲ್ಲರೂ ಸಹ ಬಂದು ವಧುವರರಿಗೆ ಆಶೀರ್ವಾದವನ್ನು ಮಾಡಿದರು. ಅದರಲ್ಲೂ ಸಹ ನನಗೆ ಇದರಲ್ಲಿ ಏನು ಇಷ್ಟ ಆಯಿತು ಅಂತ ಹೇಳಿದ್ರೆ, ಪ್ರಧಾನಿಗಳಾದಂತಹ ಮಾಜಿ ಪ್ರಧಾನಿಗಳಾದಂತಹ ದೇವೇಗೌಡರಿಗೆ ಅಷ್ಟು ವಯಸ್ಸಾಗಿದೆ, ಅಷ್ಟು ವಯಸ್ಸಾದ್ರೂ ಸಹ ಬಹಳ ಒಂದು ಹುರುಪಿನಿಂದ ಬಂದು ವಧುವರರಿಗೆ ಒಂದು ಆಶೀರ್ವಾದವನ್ನು ನೀಡಿದರು. ಈ ಮದುವೆಗೆ ಹಲವಾರು ಕಡೆಗಳಿಂದಲೂ ರಾಜಕಾರಣಿಗಳಾಗಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಎಲ್ಲರೂ ಸಹ ಬಂದಿದ್ದರು. ಮತ್ತು ಈ ಮದುವೆಯಲ್ಲಿ ಸೌದಿ ಅರೇಬಿಯಾ ಆಗಿರ್ಬೋದು, ಅಬ್ರಾಡ್ ಕಡೆಯಿಂದ America, Japan, Kuwait, Saudi Arabia, Canada, ಇನ್ನು ಮುಂತಾದಂತಹ ದೇಶಗಳಿಂದಲೂ ಸಹ ಗಣ್ಯಾತಿ ಗಣ್ಯ ವ್ಯಕ್ತಿಗಳೆಲ್ಲ ಸಹ ಬಂದಿದ್ದರು ಅಂತ ಹೇಳ್ಬೋದು. ಮತ್ತು ಈ ಒಂದು ಸಂದರ್ಭದಲ್ಲಿ ನಾವು ಅಲ್ಲಿ ಕೆಲವು ಫೋಟೋಗಳನ್ನ ತಗೊಂಡ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಬಂದವರಿಗೂ ಸಹ ಒಂದು ಹೆಚ್ಚಿನ ರೀತಿಯಲ್ಲಿ ಕಾಳಜಿಯನ್ನು ವಹಿಸಿ ಒಂದು ರೀತಿಯಲ್ಲಿ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಸೊ ಈ ರೋಷನ್ರವರ ಆ ಮಗನ ಮದುವೆಗೆ ಬಂದಂತಹ ಎಲ್ಲರೂ ಸಹ ಆ ವಧುವರರಿಗೆ ಆಶೀರ್ವಾದವನ್ನು ನೀಡಿದರು. ಅವ್ರ ಮಗ ಡಾಕ್ಟರು. ಸೊ ಅದರ ಜೊತೆಗೆ ಏನಂತ ಹೇಳಿದ್ರೆ, ಇಲ್ಲಿ ಪ್ರತಿಯೊಂದು ಸಹ ಹೂವಿನ ಅಲಂಕಾರವನ್ನು ತುಂಬ ಚೆನ್ನಾಗಿ ಮಾಡಿದರು. ಆ ಸಂದರ್ಭದಲ್ಲಿ ನಾವು ಸಹ ಅಲ್ಲಿ ಹೋಗಿ ವಧುವರರಿಗೆ ಒಂದು ಹೋಗ್ಬಿಟ್ಟು ಬಂದ್ವಿ. ಜೊತೆಗೆ ಏನಂತ ಹೇಳಿದ್ರೆ, ಅಲ್ಲಿ ಕೆಲವು ರೀತಿಯ ಒಂದು ಫೋಟೋಗಳನ್ನ ತೊಗೊಂಡ್ವಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ. ಮತ್ತು ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಈ ಮದುವೆಯಲ್ಲಿ ಪ್ರತಿಯೊಂದು ಸಹ ಈ ಒಂದು ಹೂವಿನ ಅಲಂಕಾರ ಐತಲ್ಲ, ಈ ಹೂವಿನ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಬಂದಂಥ ಪ್ರತಿಯೊಂದು ಅತಿಥಿಗೂ ಸಹ ವಿಶೇಷವಾದ ರೀತಿಯಲ್ಲಿ ಗಮನವನ್ನು ಕೊಟ್ಟು ಎಲ್ಲರಿಗೂ ಸಹ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಮತ್ತು ಈ ಸಂದರ್ಭದಲ್ಲಿ ಅಲ್ಲಿ ನೋಡ್ತಾ ಇರ್ಬೋದು, ಹೂವಿನ ಅಲಂಕಾರ ಆಗಿರ್ಬೋದು, ಪ್ರತಿಯೊಂದು ಸಹ ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ. ಮತ್ತು ಅಲ್ಲಿ ಒಂದು ರೀತಿಯಲ್ಲಿ ಆ ಪ್ಯಾಲೇಸ್ ಗ್ರೌಂಡ್ನಲ್ಲಿ ವಿಶಾಲವಾದಂಥ ಮೈದಾನ ಇದೆ. ಆ ಒಂದು ಮೈದಾನದಲ್ಲಿ ಸಾವಿರಾರು ಜನರು ಸಹ ಭಾಗಿಯಾಗುವಂಥ ಒಂದು ಸೌಲಭ್ಯ ಇದೆ. ಸೊ ಇಂತಹ ಒಂದು ಮದುವೆ ಸಮಾರಂಭಗಳು ಈ ಒಂದು ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಡೆದಿದ್ದು ತುಂಬ ಸಂತೋಷದ ವಿಷಯ ಅಂತಲೇ ಹೇಳ್ಬೋದು. ಈ ರೋಷನ್ರವರ ಮಗನ ಮದುವೆಗೆ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳಲ್ಲಿ ಈ HD ದೇವೇಗೌಡರು ಸಹ ಬಂದು ವಧುವರರಿಗೆ ಆಶೀರ್ವಾದವನ್ನು ಮಾಡಿದರು. ನಾವು ಸಹ ದೇವೇಗೌಡರನ್ನು ನೋಡಿ ಮತ್ತು ದೇವೇಗೌಡರನ್ನು ಸಹ ಮಾತಾಡಿಸಿ ಅವರ ಜೊತೆಯಲ್ಲಿ ಒಂದು ಸೆಲ್ಫಿಯನ್ನು ತಗೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.